ಕುದಿಸಿ ತೆಗೆದ್ರೆ ಇದು ಕಿತ್ತಳೆ ಹಣ್ಣಿನ ಸಿಪ್ಪೆ ಗೊಜ್ಜು ಕೂಡ ಆಗುತ್ತೆ. ಸೊ ಎರಡೂ ಪೊಂಗಲ್ಗೆ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕೂಡ ಹಾಕ್ಕೋಬೋದು. poornashri srushtiಗೆ ಸ್ವಾಗತ. ಇದಕ್ಕೆ ಬೇಕಾಗಿರೋ ಸಾಮಾನು ಕಡಲೆಕಾಯಿ ಬೀಜ, ಎಳ್ಳು ಯಾವುದಾದ್ರೂ ತಗೋಬಹುದು, ಜೀರಿಗೆ, ಹುಣಸೆಹಣ್ಣು, ಬೆಲ್ಲ ಮತ್ತು ಉಪ್ಪು. ಹುಣಸೆಹಣ್ಣು ನೆನೆಸಿ ರಸ ಕಿವುಚ್ಕೊಂಡಿದ್ದೀನಿ. ಈಗ ಕಡಲೆಕಾಯಿ ಬೀಜನ ಹುರ್ಕೊಳ್ತಾ ಇದ್ದೀನಿ. ಇದು ಆಗ್ತಾ ಬಂತು. ಇದಕ್ಕೆ ಎಳ್ಳನ್ನು ಹಾಕ್ಕೊಳ್ಳೋಣ. ಹಾಗೆ ಜೀರಿಗೆ ಕೂಡ ಹಾಕ್ಕೊಂಡ್ಬಿಡೋಣ. ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ಒಲೆ ಈಗ ಆರಿಸ್ತಾ ಇದ್ದೀನಿ. ಇವಾಗ ಒಂದೆರಡು ಊಟದ ಚಮಚ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಅದು ಚಿಟ್ಕುಡ್ತಾ ಇದೆ. ಈಗ ನಾವು ಹುಣಸೆ ರಸ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಬಿಡೋಣ. ಹಾಗೆ ಉಪ್ಪು ಬೆಲ್ಲನೂ ಹಾಕ್ಕೊಂಬಿಡೋಣ. ಒಂದು ನಿಮಿಷ ಕುದಿಯೋಕೆ ಬಿಡೋಣ ಅದನ್ನು. ಇದಕ್ಕೆ ಸಾರಿನ ಪುಡಿ ಕೂಡ ಒಂದು 3/4 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾರಿನ ಪುಡಿ ಕೂಡ ಈಗಲೇ ಹಾಕ್ಕೊಂಬಿಡೋಣ. ಇಂಥದ್ದೆಲ್ಲ ಉಪ್ಪು ಹುಳಿಯನ್ನು ಕುದಿಸುವಾಗ ಆದಷ್ಟು ನೀವು ಸ್ಟೀಲ್ ಪಾತ್ರೆ ಇಟ್ಕೊಳ್ಳೋದು ಒಳ್ಳೆಯದು ಅಲ್ಯೂಮಿನಿಯಮ್ಗಿಂತ ಅಂತ ನನ್ನ ಸಲಹೆ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾವು ಪುಡಿ ಹಾಕ್ತಿದ್ದಂಗೆ ನೀರು ಹಾಕ್ಕೊಂಬಿಡೋಣ. ಹಾಗೆ ಇಲ್ಲಾಂದರೆ ಗಂಟಾಗುತ್ತೆ. ಇಲ್ಲ ನೀರು ಹಾಕ್ಬಿಟ್ಟೆ ಬೇಕಿರೋ ನಾವು ಪುಡಿಯನ್ನು ಹಾಕ್ಕೋಬಹುದು. ಈ ಸಮಯದಲ್ಲಿ ನೀವು ರುಚಿ ನೋಡಿ ನಿಮ್ಮ ರುಚಿಗೆ ತಕ್ಕ ಹಾಗೆ ಏನಾದರೂ ಹಾಕ್ಕೋಬಹುದು. ನಾನು ಇದಕ್ಕೆ ಪೊಂಗಲಿಗೆ ಮಾಡ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಹುಳಿ ಮತ್ತು ಸಿಹಿ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಕಿತ್ತಳೆ ಸಿಪ್ಪೆಗಳನ್ನ ಇಟ್ಕೊಂಡಿದ್ದೀನಿ. ಇದನ್ನು ಒಳಗಡೆ ಭಾಗ ಇನ್ನು ಸ್ವಲ್ಪ ಬಿಳಿದನ್ನು ತೆಗೆಯೋ ಹಾಗೆ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಇದ್ದಿದ್ದು ಇಷ್ಟು ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಇದು ಕುದೀತಾ ಇದೆ, ಈಗ ಆಗಿದೆ. ಇದು ತಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ ಒಂದು ಚಮಚ. ಇದಕ್ಕೆ ಸಣ್ಣಗೆ ಹೆಚ್ಕೊಂಡಿರೋ ಕಿತ್ತಳೆ ಹಣ್ಣಿನ ಸಿಪ್ಪೆ ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೊಂಡು ಆ ಗೊಜ್ಜಿಗೆ ಹಾಕ್ಕೊಳ್ಳೋಣ ಅಂತ ಇಷ್ಟು ಹುರಿದಿದ್ದೀನಿ. ಈಗ ಇದನ್ನು ಈ ಗೊಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಬೇಕಿದ್ದರೆ ನೀರು ಹಾಕ್ಕೋಬೋದು. ಅದು ಹಿಡ್ಸ್ ಬೇಡ ಅನ್ನೋರ್ಗೋಸ್ಕರ ಸ್ವಲ್ಪ ಗೊಜ್ಜನ್ನ ತೆಗೆದ್ಬಿಟ್ಟಿದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಕುದಿಸ್ಬೇಕು. ಸ್ವಲ್ಪ ಮೆತ್ತಗಾಗೋವರೆಗೂ ಅದನ್ನು ಕುದಿಸಿ ತೆಗೆದ್ರೆ ಇದು ಕಿತ್ತಳೆ ಹಣ್ಣಿನ ಸಿಪ್ಪೆ ಗೊಜ್ಜು ಕೂಡ ಆಗುತ್ತೆ. ಸೊ ಎರಡೂ ಪೊಂಗಲ್ಗೆ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕೂಡ ಹಾಕ್ಕೋಬೋದು.